ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸಾಮ್ರಾಟ, ಸುದ್ದಿ ಸಾಮ್ರಾಜ್ಯಕ್ಕೆ ಸ್ವಾಗತ. ಇವತ್ತಿನ ಅಪ್ಡೇಟ್ ಏನಪ್ಪಾ ಅಂತ ನೋಡ್ಕೊಂಬರೋಣ ಬನ್ನಿ. ರಾಜಕೀಯನಾ ಇಲ್ಲ ಭ್ರಷ್ಟ ರಾಜಕೀಯನಾ? ನೋಡಿ, ಕರ್ನಾಟಕದಲ್ಲಿ ಸರ್ಕಾರ ಯಾವ ರೀತಿ ಒಂದು ಅಧಿಕಾರ ನಡೆಸ್ತಾ ಇದೆ ಅಂದರೆ, ಜನಗಳ ಮೇಲೆ ಅನೇಕ ರೀತಿಯಲ್ಲಿ ಕೊಲೆಗಳು ನಡೀತಾ ಇವೆ, ದೌರ್ಜನ್ಯಗಳು ನಡೀತಾ ಇವೆ, ಹೆಣ್ಣುಮಕ್ಕಳ ಮೇಲೆ ಅತ್ಯಾಚಾರಗಳು ನಡೀತಾ ಇವೆ, ಅನೇಕ ಕೊಲೆಗಳು ನಡೀತವೆ. ಆದರೂ ಕೂಡ ಯಾವುದೇ ರೀತಿ ಕ್ರಮ ಕೈಗೊಳ್ತಾ ಇಲ್ಲ ಸರ್ಕಾರ. ಅದರಲ್ಲೂ ಕೂಡ ನಮ್ಮ ಜನಗಳಿಗೆ ಅನೇಕ ರೀತಿಯಲ್ಲಿ ಸರ್ಕಾರದಿಂದ ಸೌಲಭ್ಯಗಳಿವೆ. ಆದರೆ ಅಧಿಕಾರಿಗಳು ಅದನ್ನು ದುರಾಡಳಿತ ಮಾಡಿಕೊಂಡು ಅನೇಕ ದೌರ್ಜನ್ಯಗಳು ನಡೆಸ್ತಾ ಇದೆ ಜನಗಳ ಮೇಲೆ. ನೋಡಿ, ಬಡವರಿಗೆ ಉಚಿತವಾಗಿ ಮನೆ ಕೊಡಬೇಕಂತ ಯೋಜನೆ ಇದೆ. ಆದರೆ ಈ ಒಂದು ಅಧಿಕಾರಿಗಳು ತಮ್ಮ ಮನೆ ತುಂಬಿಸ್ಕೊಳ್ಳೋ ಸಲುವಾಗಿ ದುಡ್ಡು ತಗೊಂಡು ಮನೆ ಕೊಡ್ತಾ ಇದ್ದಾರೆ. ಅಧಿಕಾರಿಗಳು ಭ್ರಷ್ಟ ಅಧಿಕಾರಿಗಳು ಭ್ರಷ್ಟ ಆಡಳಿತ ನಡೆಸ್ತಾ ಇದ್ದಾರೆ. ಅಲ್ಲ ಸ್ವಾಮಿ, ನಿಮಗೆ ಅಧಿಕಾರ ಕೊಟ್ಟಿದ್ದು ಅಭಿವೃದ್ಧಿ ಮಾಡಲಿ ಅಂತ, ಜನಗಳ ಸೇವೆ ಮಾಡಲಿ ಅಂತ. ಅದನ್ನು ಬಿಟ್ಟು ಎಲ್ಲೋ ದೂರದಲ್ಲಿ ಕೂತ್ಕೊಂಡು ಐಷಾರಾಮಿ ಕಾರಲ್ಲೇ ಓಡಾಡ್ಕೊಂಡು ಐಷಾರಾಮಿ ಜೀವನ ಮಾಡಲಿ ಅಂತ ನಿಮಗೆ ಅಧಿಕಾರ ಕೊಟ್ಟಿಲ್ಲ. ಅಧಿಕಾರ ಕೊಟ್ಟಿರೋದು ಜನಗಳ ಸೇವೆ ಮಾಡಲಿ ಅಂತ, ಜನಗಳ ಹತ್ರ ಇದ್ದು ಅವರ ಕಷ್ಟ ಸುಖಗಳನ್ನು ತಿಳ್ಕೊಂಡು ಅವ್ರಿಗೆ ಸರಿಯಾದ ಸೌಲಭ್ಯಗಳು ಒದಗಿಸ್ಕೊಡ್ಬೇಕಂತಲೇ ನಿಮಗೆ ಅಧಿಕಾರ ಕೊಟ್ಟಿದ್ದು. ಅದನ್ನು ಬಿಟ್ಟು ಜನಗಳಿಂದಲೇ ದುಡ್ಡು ಕಿತ್ಕೊಳ್ಳೋದು, ಜನಗಳ ಮೇಲೇ ದರ್ಪ ತೋರಿಸೋದು, ಅದು ಅಲ್ಲ ನಿಮ್ಮ ಅಭಿವೃದ್ಧಿ. ಅಭಿವೃದ್ಧಿ ಅನ್ನೋ ಹೆಸರಲ್ಲಿ ಅಧಿಕಾರ ಚಲಾಯಿಸ್ತಾ ಇದ್ದೀರಾ ನೀವು. ನೋಡಿ, ಕರ್ನಾಟಕ ಸರ್ಕಾರದಿಂದ ಅನೇಕ ಸೌಲಭ್ಯಗಳು ಬರ್ತವೆ, ಅನೇಕ ರೀತಿಯಲ್ಲಿ ಯೋಜನೆಗಳಿರ್ತದೆ, ಅನೇಕ ಬಜೆಟ್ ಬರುತ್ತೆ. ಆದರೂ ಕೂಡ ನೀವೊಂದು ಹತ್ತು ಸಾವಿರ ಹದಿನೈದು ಸಾವಿರಕ್ಕೆ ಕೈ ಚಾಚ್ತಾ ಇದ್ದೀರಲ್ಲ, ಇದೆಂಥ ಅಭಿವೃದ್ಧಿ ಮಾಡ್ತಾ ಇದ್ದೀರಂತ ಗೊತ್ತಾಗ್ತಾ ಇಲ್ಲ ನಮಗೆ. ನೋಡಿ, ದುಡ್ಡು ಕೊಟ್ಟು ಓಟ್ ಹಾಕ್ಸ್ಕೊಂಡು ಅಧಿಕಾರಕ್ಕೆ ಬಂದವರು ಅಭಿವೃದ್ಧಿ ಮಾಡ್ತಾರಂದ್ರೆ ಅದು ಜನಗಳ ತಪ್ಪು ನಿಜವಾಗ್ಲೂ. ನೀವು ಯಾವ ರೀತಿಯಲ್ಲಿ ಅಭಿವೃದ್ಧಿ ಮಾಡ್ತಾ ಇದ್ದೀರಂದ್ರೆ, ವರ್ಷಕ್ಕೊಂದು ಯೋಜನೆ ತಂದು ಅದನ್ನ ಫೋಟೋ ಕ್ಲಿಕ್ ಮಾಡ್ಕೊಂಡು ಅದೇ ವರ್ಷಾನುಗಂಟ್ಲೆ ಅಭಿವೃದ್ಧಿ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದೀರಾ ನೀವು. ವರ್ಷಕ್ಕೊಂದು ಯೋಜನೆ ತಂದ್ರೆ ಐದು ವರ್ಷಕ್ಕೆ ಐದು ರೀತಿಯಲ್ಲಿ ಯೋಜನೆಗಳು ತರ್ತೀರಾ, ಆಯ್ತು, ಅಧಿಕಾರ ಅವಧಿನೇ ಮುಗಿಸ್ಬಿಡ್ತೀರಾ, ನೀವು ಆರಾಮಾಗಿ ದುಡ್ಡನ್ನು ಮಾಡ್ಕೊತೀರಾ. ಜನಗಳು ನಿಮ್ಮನ್ನ ಯಾವ ರೀತಿಯಲ್ಲೂ ಪ್ರಶ್ನೆ ಮಾಡೋದಿಲ್ಲ. ಯಾಕಪ್ಪ ಅಂದ್ರೆ ಅಭಿವೃದ್ಧಿ ಮಾಡಲಿ ಅಂತ ನಿಮ್ಮನ್ನ ಕುರ್ಚಿ ಮೇಲೆ ತಂದು ಕೂರಿಸಿರ್ತಾರೆ. ಅದರಲ್ಲೂ ಕೆಲವು ಜನಗಳು ಪ್ರಶ್ನೆ ಮಾಡಿದ್ರೆ ಅವ್ರ ಮೇಲೆ ದಬ್ಬಾಳಿಕೆ ಮಾಡೋದು, ಅವ್ರಿಗೆ ಹಲ್ಲೆ ಮಾಡೋದು, ಈ ಥರ ಒಂದು ಭ್ರಷ್ಟ ಆಡಳಿತ ಮಾಡ್ತಾ ಇದ್ದೀರಾ ನೀವು. ನೋಡಿ, ಮಕ್ಕಳಿಗೆ ಯುವಕರಿಗೆ ಆಟ ಆಡೋಕ್ಕೆ ಒಂದು ಮೈದಾನ ಬೇಕು. ಆ ಮೈದಾನ ಇಲ್ಲದೆ ಅನೇಕ ಮಕ್ಕಳು ತಮ್ಮ ಮನೆಗಳ ಮುಂದೆನೇ ಆಟ ಆಡ್ತಾರೆ. ಅನೇಕ ಮಕ್ಕಳು ಓದೋಕ್ಕೆ ಒಂದು ಯಾವ ರೀತಿಯಲ್ಲಿ ಸೌಲಭ್ಯ ಇಲ್ಲದೆ ಮನೆಯಲ್ಲಿ ಕೂತ್ಕೊಂಡು ಓದ್ತಾರೆ. ಅವರಿಗೊಂದು ಗ್ರಂಥಾಲಯ ಬೇಕು. ಆದರೆ ನೀವು ಇಷ್ಟೆಲ್ಲ ಸೌಲಭ್ಯಗಳು ಇದ್ರು, ಇಷ್ಟೆಲ್ಲ ಬಜೆಟ್ ಬಂದರೂ ಕೂಡ ನೀವು ಯಾವುದೇ ರೀತಿಯಲ್ಲಿ ಅಭಿವೃದ್ಧಿ ಮಾಡ್ತಾ ಇಲ್ಲ. ಯಾಕಂಬಂದ್ರೆ ನಿಮಗೆ ಐದು ಹತ್ತು ಸಾವಿರ ಹದಿನೈದು ಸಾವಿರ ದುಡ್ಡು ಬೇಕು.
ನೀವು ಅಧಿಕಾರಕ್ಕೆ ಬಂದಿರೋದೇ ದುಡ್ಡು ಮಾಡೋಕೆ. ನೋಡಿ, ನಿಜವಾದ ಜನನಾಯಕ ಅಂದ್ರೆ ಜನಗಳ ಹತ್ರ ಹೋಗ್ಬಿಟ್ಟು ಅವ್ರ ಕಷ್ಟ ಸುಖನ ತಿಳ್ಕೊಂಡು ಅವರಿಗೆ ಸರಿಯಾದ ಸೌಲಭ್ಯಗಳು, ಸರಿಯಾದ ಯೋಜನೆಗಳು ಒದಗಿಸ್ಕೊಡೋದೇ ನಿಜವಾದ ಜನನಾಯಕನ ಕರ್ತವ್ಯ. ಅದನ್ ಬಿಟ್ಟು ದೂರದಿಂದ ಹಾಯ್ ಬಾಯ್ ಹೇಳೋದಲ್ಲ. ನಿಮ್ಮ ಅಭಿವೃದ್ಧಿ ಹೆಂಗಪ್ಪ ಅಂದ್ರೆ ಎಷ್ಟೋ ಯೋಜನೆಗಳು ಬರ್ತವೆ, ಅದು ಯಾರ್ದೋ ಹೆಸರಲ್ಲಿ ಹಾಕ್ಬಿಟ್ಟು ಯಾರ್ದೋ ಅಕೌಂಟಿಂದ ದುಡ್ಡು ಡ್ರಾ ಮಾಡ್ಕೊಂಡು ದುಡ್ಡು ಮಾಡೋದಷ್ಟೇ ಅಭಿವೃದ್ಧಿ. ನೋಡಿ, ನರೇಗಾ ಯೋಜನೆ ಅಡಿಯಲ್ಲಿ ಕೂಲಿ ಕಾರ್ಮಿಕರಿಗೆ ಕೆಲಸಗಳು ಬರ್ತವೆ. ಆದ್ರೆ ನೀವು ಮಾಡೋದೇನು? ಪ್ರೆಸೆಂಟ್ ಇದ್ದಿದ್ದು ಆಬ್ಸೆಂಟ್ ಹಾಕೋದು, ಆಬ್ಸೆಂಟ್ ಇದ್ದಿದ್ದು ಪ್ರೆಸೆಂಟ್ ಹಾಕೋದು, ಯಾರ್ದೋ ಅಕೌಂಟಿಂದ ದುಡ್ಡು ಎತ್ತೋದು, ದುಡ್ಡು ಮಾಡೋದು ಅಷ್ಟೇ. ಇದು ಯೋಜನೆ. ರೈತರಿಗಂತಾನೆ ಕೃಷಿ ಗುಂಡ ಅಂತ ಯೋಜನೆ ಬರುತ್ತೆ. ಆದ್ರೆ ನೀವು ಮಾಡೋದು ಯಾರ್ದೋ ಹೊಲದಲ್ಲಿ ಗಾರಿ ಕೆದರೋದು, ಯಾರ್ದೋ ಅಕೌಂಟಿಂದ ದುಡ್ಡನ್ನ ಡ್ರಾ ಮಾಡ್ಕೊಳ್ಳೋದು, ದುಡ್ಡು ಮಾಡ್ಕೊಳ್ಳೋದು. ಒಂದೊಂದು ಏರಿಯಾದಲ್ಲಿ ಅನೇಕ ಚರಂಡಿಗಳು ವರ್ಷಾನುಗಂಟಲೆ ಒಂದು ಕೆಟ್ಟ ವಾಸನೆಯಿಂದ ಅಲ್ಲಿರೋ ಜನಗಳಿಗೆ ತೊಂದರೆ ಆಗ್ತಾನೆ ಇರುತ್ತೆ, ಅಲ್ಲಿರೋ ಮಕ್ಕಳಿಗೆ ತೊಂದರೆ ಆಗ್ತಾನೆ ಇರುತ್ತೆ. ಅದನ್ನ ಸ್ವಚ್ಛಗೊಳಿಸೋಕ್ಕೂ ಸಹ ನಿಮ್ಮ ಹತ್ರ ಬಜೆಟ್ ಇರುತ್ತೆ. ಆದ್ರೂ ಕೂಡ ನೀವು ಯಾವುದೇ ರೀತಿಯಲ್ಲಿ ಅಭಿವೃದ್ಧಿ ಮಾಡಲ್ಲ, ಯಾವುದೇ ರೀತಿಯಲ್ಲಿ ಸ್ವಚ್ಛತೆ ಮಾಡಲ್ಲ. ಅಭಿವೃದ್ಧಿ ಅಂತ ಅಂದ್ರೆ ಜನಗಳ ಸೇವೆ ಮಾಡೋದು. ನಿಮಗೆ ಅಧಿಕಾರ ಕೊಟ್ಟಿದ್ದಾರೆ ಅಂದ್ರೆ ನೀವು ಜನಗಳ ಸೇವೆಯಲ್ಲಿ ನಿರಂತರವಾಗಿ ಇರಬೇಕು. ಅದೇ ನಿಜವಾದ ನಾಯಕ, ಜನನಾಯಕನ ಕರ್ತವ್ಯ. ಇಂಥ ಸುದ್ದಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಾನು ನಿಮ್ಮ ಸಾಮ್ರಾಟ, ಸುದ್ದಿ ಸಾಮ್ರಾಜ್ಯದ ಒಡೆಯ.